ಫೈನಲಿ ನಾವು ಹಿಂದೂಪುರಕ್ಕೆ ಬಂದಿದ್ವಿ. ಇವತ್ತಿನ ಹೊಸ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಈಗ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡಿದ್ದೀನಿ ಹಿಂದೂಪುರದಲ್ಲಿ. ನೋಡ್ಬೇಕು, ಆಂಧ್ರ ಪ್ರದೇಶ್ ಪ್ರದೇಶ ಅಂತ ಹೊರ ಊರು ಅಂತ ಇರ್ಬೋದು. ನೋಡೋಣ, ಇಲ್ಲಿ ಸೀನಿಯರ್ ಬರ್ತಾ ಇದ್ದಾರಂತೆ, ಯಾವುದರಲ್ಲಿ ಒಂದು ಗಾಡಿಯಲ್ಲಿ ಬರ್ತಾ ಇದ್ದಾರೆ. ತಿಂಡಿ ಆಯ್ತು ಅಂತ ಕೇಳಿದ್ದೆ, ನಾನು ಬರ್ತೀನಿ ಈಗ ಅಂತ ಹೇಳಿದರು. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಆದಮೇಲೆ ತಿಂಡಿ ತಿಂದು ಹೋಗ್ಬೇಕು. ಈಗ ಒಂದು ಎಷ್ಟು ಹತ್ತು ಹತ್ತು ಐದಾಯಿತು. ತಿಂಡಿ ಮಾಡಿ ಮತ್ತೆ ಜಾಯಿನ್ ಆಗಬೇಕು. ಏನಂದರೆ ಕೆಲಸ ಮಾಡಬೇಕಲ್ಲಿ. ಮಾಡಿ ಎರಡು ದಿನ ಮೂರು ದಿನ ಇರ್ಬೋದು. ನೋಡೋಣ ಯಾವ ಥರ ಆಗುತ್ತೆ ಅಂತ ವ್ಲಾಗು. ಆ್ಯಂಡ್ ಇಲ್ಲೆಲ್ಲ ನೋಡ್ಬೋದು ಯಾವ ಥರ ಅಂತ ನಿಮಗೂ ತೋರಿಸ್ತೀನಿ ನೋಡಿ. ನೋಡಿ, ಬಸ್ ಸ್ಟ್ಯಾಂಡಲ್ಲಿದ್ದೀನಿ, ನೋಡ್ತಾ ಇರ್ಬೋದು. ಎಲ್ಲ ಬಸ್ ಸ್ಟ್ಯಾಂಡ್ ಎಲ್ಲ ಕೂತ್ಕೊಂಡಿದ್ದಾರೆ. ಇವನೊಬ್ಬ ನನ್ನ ಫ್ರೆಂಡು ಗುರು, ಇನ್ನೂ ಬಂದಿಲ್ಲ, ಏನೋ ಸುಸ್ಸು ಮಾಡ್ಲಿಕ್ಕೆ ಹೋಗಿದ್ದಾನೆ, ಇನ್ನೂ ಬರಬೇಕು. ಅವನಿಗೂ ವೆಯ್ಟ್ ಮಾಡ್ತಾಯಿದ್ದೀನಿ, ಯಾವಾಗ ಬರ್ತಾನಂತ ಗೊತ್ತಿಲ್ಲ. ಆ್ಯಂಡ್ ಎಲ್ಲ ತೆಲುಗು ಮಾತ್ರ ಇಲ್ಲಿ, ಕನ್ನಡದಲ್ಲಿ ಕಮ್ಮಿ ಇಲ್ಲಿ ಮಾತಾಡೋದು. ನೋಡ್ತಾ ಇರ್ಬೋದು, ಹಿಂದೂಪುರ ಅಲ್ಲ, ಎಲ್ಲ ಕನ್ನಡದಲ್ಲಿ ತೆಲುಗು ಅಲ್ಲಿ ಕಾಣ್ತಾ ಇದೆ ಬ್ಯಾನರ್ ಎಲ್ಲ. ಯಾವುದು ಕನ್ನಡದಲ್ಲಿ ಯಾವುದು ಬರ್ದಿಲ್ಲ. ನೋಡಿರ್ಬೋದು ನೀವು, ಬೇಕಾದರೆ ಇನ್ನೊಂದು ತೋರಿಸ್ತೀನಿ, ಬೇಕಾದರೆ ನೋಡ್ಬೋದು ಅಂಗಡಿ ಎಲ್ಲ. ಆ ತೆಲುಗು ಅಲ್ಲಿ ಏನು ಬರ್ದಿದ್ದಾರೆ ಅಂತ ದೇವರಾಣೆ ಗೊತ್ತಿಲ್ಲ ಗುರು, ಆ ಥರ ಬರ್ದಿದ್ದಾರೆ. ಅವರವರ ಭಾಷೆ ಅವರಿಗೇನೆ ಚಂದ ಗುರು, ಅವರು ಬರ್ದಿರೋದು ಅವರಿಗೇನೆ ಅರ್ಥ ಆಗುತ್ತೆ. ಇಲ್ಲಿ ಕಲ್ತಿರೋರು ಅವ್ರಿಗೆ ಅರ್ಥ ಆಗುತ್ತೆ ಗುರು. ನಾವು ಕನ್ನಡ ಕಲ್ತಿರೋದು ಕನ್ನಡನೇ ಬರುತ್ತೆ ಅಷ್ಟೇ. ನೋಡ್ತಾ ಇರ್ಬೋದು, ಎಲ್ಲ ತೆಲುಗು ಅಲ್ಲಿ ಬರ್ದಿದ್ದಾರೆ. ನೋಡ್ತಾ ಇರ್ಬೋದು, ಈಗಲೂ ನಂಬೋದು ಹಿಂದೂಪುರದಲ್ಲೇ ಇರ್ಬೋದು ಅಂತ. ನೀವು ಬಂದಿದ್ರೆ ನೋಡಿ. ಅವನಿಗೆ ಹೇಳಿದೆ ಇಲ್ಲಿ ಏನಾದರೂ ಜಿಲೇಬಿ ತರ್ಲಿಕ್ಕೆ ಹೇಳಿದೆ, ಕೋಡಿ ಮಗ ಅಲ್ಲಿಗೆ ಹೋಗಿದ್ದಾನೆ. ಸಮೋಸ ಇಲ್ಲೇ ಇತ್ತು, ಸಮೋಸ ತರ್ತೀನಂತ ಹೋಗಿದ್ದಾನೆ. ನೋಡೋಣ, ನೋಡಿ ಅಲ್ಲಿದ್ದಾನೆ, ನೋಡಿ ತೋರಿಸ್ತೀನಿ ನೋಡಿ. ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿಲ್ಲ, ನೋಡ್ತಾ ಇರ್ಬೋದು. ಪಿಂಕ್ ಕಲರಲ್ಲಿ ಬಂದು ನೋಡಿ, ಒಂದು ಬ್ಲ್ಯಾಕ್ ಕಲರ್ ತೊಟ್ಟೆಯಲ್ಲಿ ತೊಗೊಂಬರ್ತಾ ಇದ್ದಾನೆ. ಬಂದ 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 ಮೊಬೈಲ್ ಹೊತ್ಕೊಂಡು ಬರ್ತಾ ಇದ್ದಾನೆ ಆಚೆಗೆ, ನೋಡೋದೇ ಇಲ್ಲ, ಸೀದಾ ಬರೋದು ಮೊಬೈಲ್ ಹೊತ್ಕೊಂಡು. ಸೌಂಡ್ ಕೇಳ್ತಾ ಇಲ್ಲ, ಬ್ಯಾಕ್ಗ್ರೌಂಡ್ ಎಲ್ಲ ಸೌಂಡ್ ಬರ್ತಾ ಇದೆ, ಕೇಳ್ತಾ ಇಲ್ಲ ಅಲ್ಲ. ಬ್ಯಾಕ್ಗ್ರೌಂಡಲ್ಲೆಲ್ಲ ಮಾತಾಡೋ ಸೌಂಡ್ ಬರ್ತಾಯಿದೆ. ಆದರೂ ಅದು ಇವರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಯಾವಾಗ ಬರ್ತಾರ. ಫೈನಲಿ ಹಿಂದೂಪುರ ಬಂದಿದ್ದೀನಿ, ಯಾಕಂದರೆ ನೋಡಿದ್ದೀರ ಸ್ವಲ್ಪ ಬ್ಲಾಗಲ್ಲಿ, ಅದಕ್ಕೋಸ್ಕರ ವೀಡಿಯೋನೂ ಎಂಡ್ ಮಾಡಲಿಲ್ಲ. ಅದಕ್ಕೋಸ್ಕರ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ, ಯಾವತ್ತು ಗುರುವಾರನೂ ಬುಧವಾರ ಶುರು ಮಾಡಿದ್ದೆ, ಇವತ್ತು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಷ್ಟೇ.